Hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ನಾನು ನಿಮಗೆ ಒಂದು ಪ್ರಸಿದ್ಧ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಇದು ಬೆಂಗಳೂರಿಂದ ತುಂಬ ಹತ್ತಿರದಲ್ಲಿರುವಂಥ ದೇವಸ್ಥಾನ. ಈ ದೇವಸ್ಥಾನಕ್ಕೆ ನೀವು ಕಾರಲ್ಲಿ ಹೋಗ್ತೀರಾ ಅಥವಾ ಬೈಕಲ್ಲಿ ಹೋಗ್ತೀರಾ ಅಂದ್ರೂ ಹೋಗ್ಬೋದು. ಹಾಗೆ ಬಸ್ಸಲ್ಲಿ ಹೋಗ್ತೀರಾ ಅಂದರೆ ನೀವು ಇಲ್ಲಿಂದ ಬೆಂಗಳೂರಿಂದ ಹೊಸೂರು ತನಕನೂ ಹೋಗಿ ಅಲ್ಲಿಂದ ಇನ್ನೊಂದು ಬಸ್ಸಿಗೆ ಹೋಗಬೇಕಾಗತ್ತೆ. ಹೊಸೂರು ಟೋಲ್ ಗೇಟಿಂದ ದೇವಸ್ಥಾನಕ್ಕೆ 11 ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಮೇನ್ ರೋಡಿಂದ ದೇವಸ್ಥಾನ ಒಳಗಡೆ ಹೋಗೋಕ್ಕೆ 1-1.5 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಹಾಗೆ ತುಂಬ ಪ್ರಸಿದ್ಧವಾದ ದೇವಸ್ಥಾನ ಇದು. ಯಾರ ಹತ್ರ ಕೇಳಿದ್ರೂ ನಿಮಗೆ ಈ ದೇವಸ್ಥಾನಕ್ಕೆ ದಾರಿ ತೋರಿಸ್ತಾರೆ. ನಾನು ಇವತ್ತು ಬೆಂಗಳೂರಿಂದ ಹೊಸೂರು ಮೇನ್ ರೋಡ್ ಕಡೆ ಹೋಗ್ತಾ ಇರೋದು. ಇಲ್ಲಿ ನಿಮಗೆ 2 ಟೋಲ್ ಗೇಟ್ ಸಿಗುತ್ತೆ. ಎಲೆಕ್ಟ್ರಾನ್ ಸಿಟಿ ಟೋಲ್ ಗೇಟ್ ಸಿಗುತ್ತೆ, ಹಾಗೆ ಹೊಸೂರು ಟೋಲ್ ಗೇಟ್ ಸಿಗುತ್ತೆ. ನಾನು ಹೊರಟಿದ್ದು ಬೆಳಿಗ್ಗೆ 10 ಗಂಟೆಗೆ, ಹಾಗೆ ದೇವಸ್ಥಾನ ರೀಚ್ ಆಗಿದ್ದು 11:30 ಆಗಿತ್ತು. ನೀವು ಬೆಳಿಗ್ಗೆನೇ ಹೊರಟ್ರೂ ಆಗುತ್ತೆ, ಯಾಕಂದರೆ ಬೆಳಿಗ್ಗೆ ದೇವಸ್ಥಾನ 6 ಗಂಟೆಗೆ ಓಪನ್ ಮಾಡ್ತಾರೆ. ಹಾಗೆ ರಾತ್ರಿ 9 ಗಂಟೆ ತನಕನೂ ಇರುತ್ತೆ. ದೇವಸ್ಥಾನದ ಟೈಮಿಂಗ್ ಟೇಬಲಲ್ಲಿ ನಾನು ಇದನ್ನು ನೋಡಿದ್ದು. ಹಾಗೆ ನಾನು ಹೋಗೋಷ್ಟೊತ್ತಿಗೆ ಸ್ವಲ್ಪ ಜನನೂ ಕಮ್ಮಿ ಇದ್ದರು, ಅಂದರೆ ಅಷ್ಟು ರಶ್ ಏನಿರಲಿಲ್ಲ. ಓಂ ಶಕ್ತಿ ದೇವಸ್ಥಾನ ಮಾಲೆ ಹಾಕೋ ಟೈಮಲ್ಲಾದರೆ ತುಂಬ ರಶ್ ಇರುತ್ತೆ ದೇವಸ್ಥಾನ. ಯಾಕಂದರೆ ದೇವಸ್ಥಾನ ನೋಡೋದಕ್ಕೆ, ಅಂದರೆ ಓಂ ಶಕ್ತಿ ತಾಯಿನ ನೋಡೋದಕ್ಕೆ ಹೋಗೋರು ಎಲ್ಲರೂ ಈ ದೇವಸ್ಥಾನಕ್ಕೆ ಬಂದಿನೇ ಹೋಗ್ತಾರೆ. ಯಾಕಂದರೆ ಕಾಳಿ ಮಾತಾನ ನೋಡಿಕೊಂಡು ತಾಯಿಯ ಆಶೀರ್ವಾದ ಪಡ್ಕೊಂಡೇ ಹೋಗ್ತಾರೆ. ಹಾಗಾಗಿ ದೇವಸ್ಥಾನ ತುಂಬ ರಶ್ ಇರುತ್ತೆ. ಸ್ನೇಹಿತರೆ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಯಾಕಂದರೆ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ, ಯಾಕಂದರೆ ನೀವು ಲೈಕ್ ಮಾಡಿದ್ರೇ ಗೊತ್ತಾಗುತ್ತೆ ವಿಡಿಯೋ ಇಷ್ಟ ಆಗಿದೆಯೋ ಇಲ್ವೋ ಅಂತ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಯಾಕಂದರೆ ನಿಮ್ಮ ಸಪೋರ್ಟು ನನ್ನ ಚಾನಲ್ಗೆ ತುಂಬ ಅವಶ್ಯಕತೆ ಇದೆ. ನನಗೆ 2 ಓಂ ಶಕ್ತಿ ಮಾಲೆ ಹಾಕ್ಕೊಂಡು ಇರುಮುಡಿ ಸಲ್ಲಿಸೋರು ಹೋಗ್ತಾ ಇರುವಂಥ ಬಸ್ ಸಿಕ್ಕಿತ್ತು. ಈಗಲೂ ದೇವಸ್ಥಾನಕ್ಕೆ ಹೋಗ್ತಾನೇ ಇದ್ದಾರೆ. ಹಾಗೆ ನಾನು ಹಳೆ ವಿಡಿಯೋನಲ್ಲಿ ಶೇರ್ ಮಾಡಿದ್ದೀನಿ ತುಂಬ ವಿಷಯನ ಓಂ ಶಕ್ತಿ ತಾಯಿ ಬಗ್ಗೆ. ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಕೇಳಿ, ಅದಕ್ಕೂ ಆನ್ಸರ್ ಮಾಡ್ತೀನಿ. ಹಾಗೆ ಮುಂದೆ ಯಾವ್ದಾದ್ರು ದೇವಸ್ಥಾನ ಬಗ್ಗೆ ನಿಮಗೆ ಮಾಹಿತಿ ಬೇಕಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಕೇಳಿ. ಆ ಎಲ್ಲ ದೇವಸ್ಥಾನಗಳಿಗೂ ವಿಸಿಟ್ ಮಾಡಿ ನಿಮಗೆ ಇನ್ಫಾರ್ಮೇಷನ್ನ ಶೇರ್ ಮಾಡಬೇಕು ಅನ್ನೋದೇ ನನ್ನ ಆಸೆ. ಹಾಗೆ ಈ ವಿಡಿಯೋ ತುಂಬ ಜನಕ್ಕೆ ಉಪಯೋಗ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹಾಗೆ ಯಾರಿಗಾದರೂ ಯೂಸ್ಫುಲ್ ಆದರೆ ಪ್ಲೀಸ್ ಶೇರ್ ಮಾಡಿ, ಇನ್ನೊಬ್ರಿಗೂ ಅದು ಸಹಾಯ ಆಗಲಿ ಅನ್ನೋದಕ್ಕೆ.
ಸ್ನೇಹಿತರೆ, ಇಲ್ಲಿ ಮುಂದೆ ಕಾಣಿಸ್ತಿರುವಂಥ ಆರ್ಚೆ ಇದು ತಮಿಳುನಾಡು ಹಾಗೆ ಕರ್ನಾಟಕ ಬಾರ್ಡ್ರಲ್ಲಿರುವಂಥ ಆರ್ಚು. ಹಾಗೆ ಈ ಆರ್ಚಿಂದ ನಿಮಗೆ ದೇವಸ್ಥಾನ ಬರೀ 10ರಿಂದ 10.5 ಕಿಲೋಮೀಟ್ರ್ ಆಗುತ್ತೆ ಮೇನ್ ರೋಡಿಗೆ. ಹಾಗೆ ಮೇನ್ ರೋಡಿಂದ ಒಳಗಡೆ 1 ಕಿಲೋಮೀಟ್ರ್ ಹೋಗಬೇಕಾಗುತ್ತೆ. ನೀವು ನಡ್ಕೊಂಡು ಹೋಗ್ಬೋದು. ಆ ಕಡೆ ಈ ಕಡೆ ಕಾಂಪೌಂಡ್ ಹಾಕಿರ್ತಾರೆ. ಹಾಗೆ ನೇರ ಹೋದರೆ ನಿಮಗೆ ದೇವಸ್ಥಾನನೇ ಕಾಣಿಸುತ್ತೆ. ಮುಂದೆ ಕಾಣಿಸೋ ಒಂದು ಕಾಳಿ ಮಾತಾ ದೇವಸ್ಥಾನನೇ ಅದು, ಪ್ರತ್ಯಂಗಿರಾ ದೇವಿ ದೇವಸ್ಥಾನ. ಈ ಮೇನ್ ರೋಡಿಂದ ಲೆಫ್ಟ್ ತಗೊಂಡ್ರೆ ದೇವಸ್ಥಾನಕ್ಕೆ ದಾರಿ ಕಾಣಿಸುತ್ತೆ. ಹಾಗೆ ಇಲ್ಲಿ ಮುಂದೆ ಹೋಗ್ತಿದ್ದಂಗೆ ನಿಮಗೆ ದೇವಸ್ಥಾನದ ಗೋಪುರ ಕಾಣಿಸುತ್ತೆ, ಕಾಳಿ ಮಾತಾ ದೇವಸ್ಥಾನದ ಗೋಪುರ ಕಾಣಿಸುತ್ತೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಗೋಪುರ ದೇವಸ್ಥಾನದ್ದು. ಹಾಗೆ ಒಳಗಡೆ ಕಾರ್ ಪಾರ್ಕಿಂಗ್ ಎಲ್ಲ ಜಾಗ ಇದೆ, ಸ್ವಲ್ಪ ಮುಂದೆ ಹೋಗಬೇಕು. ಪ್ರತಿ ವರ್ಷ ನಾನು ಈ ದೇವಸ್ಥಾನಕ್ಕೆ ಬರ್ತೀನಿ. ಇದು 7ನೇ ಬಾರಿ ನಾನು ಈ ದೇವಸ್ಥಾನಕ್ಕೆ ಬರ್ತಾ ಇರೋದು. ಪ್ರತ್ಯಂಗಿರಾ ದೇವಿ ದೇವಸ್ಥಾನದ ಗೋಪುರ ಎಷ್ಟು ಚೆನ್ನಾಗಿದೆಯೋ ಹಾಗೆ ಒಳಗಡೆನೂ ಅಷ್ಟೇ ಚೆನ್ನಾಗಿದೆ. ಆದರೆ ಡೀಟೇಲಾಗಿ ವಿಡಿಯೋ ಮಾಡೋದಕ್ಕೆ ಕೊಡೋದಿಲ್ಲ. ನಾನಲ್ಲಿ ಒಬ್ಬರನ್ನ ಕೇಳಿಕೊಂಡು ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದು ದೇವಸ್ಥಾನದ ಎಂಟ್ರೆನ್ಸ್ ಇರೋದು. ಅಲ್ಲಿನೇ ನಿಮಗೆ ಪೂಜೆ ಸಾಮಾನೆಲ್ಲನೂ ಸಿಗುತ್ತೆ. ಓಂ ಶಕ್ತಿ ಮಾಲೆ ಹಾಕಿದವರು ಕೂಡ ಇಲ್ಲಿ ಬಂದು ಹೋಗ್ತಾ ಇದ್ರು. ಅದನ್ನು ಕೂಡ ನಾನು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದಷ್ಟೇ. ಹಾಗೆ ಇಲ್ಲಿ ಒಣಗಿರೋ ಮೆಣಸಿನಕಾಯಿಯಿಂದ ದೃಷ್ಟಿ ತೆಗೆದ್ಬಿಟ್ಟು ಹೋಮಕುಂಡದಲ್ಲಿ ಹಾಕಿ ಬಂದರೆ ತಿಂಗಳಿಗೊಮ್ಮೆ ಅವರು ಹೋಮಕುಂಡನ ಮಾಡ್ತಾರೆ, ಅಂದರೆ ಯಾಗ ಮಾಡ್ತಾರೆ. ಆ ಯಾಗದಲ್ಲಿ ದೃಷ್ಟಿ ತೆಗೆದಿರೋ ಮೆಣಸಿನ್ಕಾಯಿ ಎಲ್ಲನೂ ಹಾಕಿ ಉರಿಸ್ತಾರೆ. ನಿಮ್ಗೆ ಏನೇ ದೃಷ್ಟಿಯಾಗಿದ್ರೂ ಹೋಗ್ಬಿಡುತ್ತೆ. ಇಲ್ಲಿರೋ ಪ್ರತಿಯೊಂದು ದೇವರ ವಿಗ್ರಹನೂ ತುಂಬ ಭಯಂಕರವಾಗಿರುತ್ತೆ ನೋಡೋದಕ್ಕೆ. ಅಂದರೆ ತುಂಬ ಕಾಳಿ ಮಾತಾ ಸ್ವರೂಪ ಕಾಣಿಸುತ್ತೆ ಅದರಲ್ಲಿ. ಹಾಗೆ ಇಲ್ಲಿ 10 ರೂಪಾಯಿಗೆ ಒಂದು ಮಡಿಕೆ ನೀರನ್ನ ಕೊಡ್ತಾರೆ. ಇದನ್ನು ತೊಗೊಂಡೋಗಿ ನಮ್ಮ ಮನಸ್ಸಲ್ಲಿರೋ ಬೇಡಿಕೆನ ದೇವ್ರ ಮುಂದೆ ಇಟ್ಬಿಟ್ಟು ದೇವಿಗೆ ಅರ್ಚನೆ ಮಾಡ್ಬೋದು, ಅಂದರೆ ಅಭಿಷೇಕ ಮಾಡ್ಬೋದು ನಾವು. ಈ ರೀತಿ ಪೈಪ್ ಕನೆಕ್ಷನ್ ಮಾಡಿದ್ದಾರೆ. ಅಲ್ಲಿ ನೀರನ್ನ ಹಾಕಿದ್ರೆ ದೇವಿಯ ಪಾದದಲ್ಲಿ ಹೋಗಿ ಬೀಳುತ್ತೆ ನೀರು. ನಾನು ಕೂಡ ಅದೇ ಥರ ಮಾಡಿದ್ದೀನಿ. ಇದು ತುಂಬ ವಿಶೇಷವಾಗಿರುವಂಥ ದೇವಸ್ಥಾನ. ಇಲ್ಲಿ ನೀವು ಏನೇ ಕೋರ್ಕೊಂಡ್ರು 1 ಅಥವಾ 2 ತಿಂಗಳೊಳಗಡೆ ನೀವು ಏನೇ ಬೇಡ್ಕೊಂಡ್ರು ನೆರವೇರುತ್ತೆ. ನನಗೂ ಅದೇ ಥರ ಆಗಿರೋದು. ಹಾಗಾಗಿ ನಾನು ವರ್ಷಕ್ಕೊಮ್ಮೆ ಈ ದೇವಸ್ಥಾನಕ್ಕೆ ಹೋಗೋದನ್ನು ಮರೆಯಲ್ಲ. ಈ ದೇವಸ್ಥಾನದಲ್ಲಿ ಪ್ರತ್ಯಂಗಿರಾದೇವಿ ಕಾಳಿ ಮಾತಾ ಸಿಂಹದ ಮುಖ ಇರುತ್ತೆ, ಹಾಗೆ ಹೆಂಗಸಿನ ರೂಪ ಇರುತ್ತೆ. ಮತ್ತು ಕಾಲಭೈರವೇಶ್ವರ ದೇವಸ್ಥಾನ ಇದೆ. ತುಂಬ ವಿಶೇಷವಾದ ದೇವಸ್ಥಾನ. ಹಾಗೆ ನಾವು ಹೊರಗಡೆ ಬಂದು ಇಲ್ಲಿ ಗಂಜಿ ಕೊಡ್ತಾರೆ, ಕೂಳು ಗಂಜಿ ಅಂತ. ತುಂಬ ಚೆನ್ನಾಗಿರುತ್ತೆ, ದೇಹಕ್ಕೆ ತುಂಬ ತಂಪು. ಹಾಗೆ ಈ ಥರ ವೆರೈಟಿ ಉಪ್ಪಿನಕಾಯಿಗಳು ಇಟ್ಟಿರ್ತಾರೆ. ಇದನ್ನು ಕುಡಿದ್ವಿ. ಇದಾದಮೇಲೆ ನಾನು ಸ್ವಲ್ಪ ಸೌತೆಕಾಯಿ ತೊಗೊಂಡೆ, ಉಪ್ಪು ಖಾರ ಹಾಕಿರೋ ಸೌತೆಕಾಯಿ ತೊಗೊಂಡೆ. ಇದನ್ನು ಎಂಜಾಯ್ ಮಾಡಿಕೊಂಡು ನೆಕ್ಸ್ಟ್ ನಾವು ಕೃಷ್ಣಗಿರಿಗೆ ಹೋಗ್ತಾ ಇದ್ದೀವಿ. ಕೃಷ್ಣಗಿರಿಯಲ್ಲಿ ಒಂದು ದೇವಸ್ಥಾನ ಇದೆ, ಅದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ವಿಡಿಯೋನ ಮಾಡಿಕೊಂಡು ಹೋಗ್ತಾ ಇದ್ದೀನಿ.
ಈ ದೇವಸ್ಥಾನ ಸುತ್ತಮುತ್ತ ವಾತಾವರಣ ತುಂಬ ಚೆನ್ನಾಗಿದೆ. ಹಾಗೆ ಪಕ್ಕದಲ್ಲಿ ಒಂದು ಪಾರ್ಕ್ ಕೂಡ ಇದೆ ಸ್ನೇಹಿತರೆ. ನಾನು ಅಲ್ಲಿಗೆ ಹೋಗಿಲ್ಲ, ನೀವು ಯಾರಾದರೂ ಹೋಗಿದ್ದರೆ ಆ ಪಾರ್ಕ್ಗೂ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ. ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಒಳ್ಳೆಯ ಒಂದು ದೇವಸ್ಥಾನದ ವಿಡಿಯೋನ ಶೇರ್ ಮಾಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ಎಲ್ಲನೂ ಮಿಸ್ ಮಾಡ್ದಿರೋ ನೋಡ್ಬೋದು. ಮುಂದಿನ ವಿಡಿಯೋನ ನೋಡೋದನ್ನು ಮಿಸ್ ಮಾಡಬೇಡಿ. ಹಾಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಸ್ನೇಹಿತರೆ.